ಇದು ರಿಧನ್ಯ ಅನ್ನುವ ಇಪ್ಪತ್ತೇಳು ವರ್ಷದ ಹೆಣ್ಣು ಮಗಳ ಕತೆ. ಇದು ಪ್ರತಿಯೊಬ್ಬರಿಗೂ ಕೂಡ ಟಚ್ ಆಗುತ್ತೆ, ಇವತ್ತಿನ ಹುಡುಗರಿಗೆ, ಹೆಣ್ಣು ಮಕ್ಕಳಿಗೆ, ಎಲ್ರಿಗೂ ಕೂಡ, ತಂದೆ ತಾಯಂದ್ರಿಗೂ ಕೂಡ. ಇಪ್ಪತ್ತೇಳು ವರ್ಷದ ರಿಧನ್ಯ ಕವಿನ್ ಕುಮಾರ್ ಅನ್ನುವ ಹುಡುಗನ ಜೊತೆಗೆ ಇದೇ ಏಪ್ರಿಲ್ ಅಲ್ಲಿ ಮದುವೆ ಆಗಿರುತ್ತೆ. ಕವಿನ್ ಕುಮಾರ್ ತಂದೆ ಒಬ್ಬ ಗಾರ್ಮೆಂಟ್ಸ್ ನ ಓನರ್. ರಿಧನ್ಯ ಅವರ ತಂದೆ ಎಷ್ಟು ಅದ್ಧೂರಿಯಾಗಿ ಮದುವೆ ಮಾಡಿರ್ತಾರೆ ಅಂತಂದ್ರೆ, ಎಂಟುನೂರು ಗ್ರಾಂ ಚಿನ್ನ ವರದಕ್ಷಿಣೆ ಜೊತೆಗೆ ಎಪ್ಪತ್ತು ಲಕ್ಷದ ವೋಲ್ವೋ ಎಸ್ ಯು ವಿ ಕಾರನ್ನ ಗಿಫ್ಟ್ ಆಗಿ ಕೊಟ್ಟಿರ್ತಾರೆ. ಸೊ ಅದಾದ್ಮೇಲೆ ಮಗಳ ಲೈಫ್ ಸೆಟ್ಲ್ ಆಯ್ತು, ಖುಷಿಯಾಗಿದ್ದಾಳೆ ಅಂತ ಅನ್ಕೊಂಡಿರ್ತಾರೆ. ಬಟ್ ಸ್ವಲ್ಪ ದಿನ ಆದ್ಮೇಲೆ ಆಕೆಗೆ ಟಾರ್ಚರ್ ಶುರುವಾಗುತ್ತೆ ಅವರ ಮಾವ, ಅತ್ತೆ ಹಾಗೆ ಹುಡುಗನಿಂದ ವರದಕ್ಷಿಣೆಗೋಸ್ಕರ ಅಂತ ಸಾಕಷ್ಟು ಪ್ರಯತ್ನ ಪಡ್ತಾಳೆ ಆಕೆ. ಮನೇಲಿ ಹೇಳೋಕೆ ಈ ಥರ ನಂಗೆ ಆಗ್ತಿದೆ, ಟಾರ್ಚರ್ ಆಗ್ತಾ ಇದೆ, ಮಾನಸಿಕವಾಗಿ ತುಂಬಾ ಹಿಂಸೆ ಆಗ್ತಿದೆ ಅಂತ.
எல்லாருமே பிளான் போட்டு தான் என்ன கல்யாணம் பண்ணியிருக்காங்க. அவன் கொடுக்குற மென்டல் டார்ச்சர் என்னால் தாங்க முடியல. உடல் ரீதியாவும் என்னால அவங்க கூட உண்மையாலுமே இருக்க முடியல. ரொம்ப டார்ச்சரா இருக்கு. டெய்லியும் டெய்லியும் மென்டலி என்ன அசால்ட் பண்றாங்க, பிசிக்கலா இவன் டார்ச்சர் பண்றான். என்னால இதுக்கு மேல இந்த வாழ்க்கையை கண்டினியூ பண்ண முடியும்னு தோணல.
ಬಟ್ ಸಾಮಾನ್ಯವಾಗಿ ಭಾರತೀಯ ಪೇರೆಂಟ್ಸ್, ಇಂಡಿಯನ್ ಪೇರೆಂಟ್ಸ್ ಹೇಳೋ ಹಾಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ಇದೆಲ್ಲ ಮದುವೆ ಆದ್ಮೇಲೆ ಸಾಮಾನ್ಯ, ಹೋಗ್ತಾ ಹೋಗ್ತಾ ಸರಿ ಆಗುತ್ತೆ ಅಂತ ಹೇಳಿರ್ತಾರೆ. ಸೊ ಆದ್ರೆ ಅದಾದ ನಂತರ ತೀವ್ರ ಟಾರ್ಚರ್ ತಡ್ಕೊಳ್ಳೋಕೆ ಸಾಧ್ಯವಾಗದೆ ಆಕೆ ನಿನ್ನೆ ಒಂದು ಏಳು ವಾಯ್ಸ್ ನೋಟ್ ಅನ್ನ ತಂದೆಗೆ ವಾಟ್ಸ್ಆಪ್ ಅಲ್ಲಿ ಕಳಿಸಿ ಮನೆಯಿಂದ ಕಾರ್ ತಗೊಂಡು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಆಕೆ ಹೋಗಿ ವಿಷ ಸೇವಿಸಿ, ಅಂದ್ರೆ ಕೀಟನಾಶಕ ಸೇವಿಸಿ ಆಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ. ಸೊ ರೋಡ್ ಸೈಡ್ ತುಂಬಾ ಹೊತ್ತು ರೋಡ್ ಸೈಡ್ ಕಾರ್ ನಿಂತಾಗ ಯಾರೋ ಡೌಟ್ ಬಂದು ಪೊಲೀಸರಿಗೆ ಹೇಳಿದ್ದಾರೆ. ಆಗ ರಿಧನ್ಯ ಬಾಡಿ ಒಳಗಡೆ ಸಿಕ್ಕಿದೆ, ಬಾಯಲ್ಲಿ ನೊರೆ ಬರ್ತಾ ಇರುತ್ತೆ. ಸೊ ಆಕೆ ಜೀವನ ಅಂತ್ಯ ಆಗುತ್ತೆ. ಬಹಳ ಮುದ್ದಾದಂತ ಲಕ್ಷಣವಾದಂತ ಹುಡುಗಿ. ಬಟ್ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು ಏನು ಅಂತಂದ್ರೆ, ನೀವೆಷ್ಟೇ ವರದಕ್ಷಿಣೆ ಕೊಡಿ, ಎಷ್ಟೇ ದುಡ್ಡು ಕೊಡಿ, ಏನೇ ಕೊಡಿ, ಪ್ರೀತಿ ಅನ್ನೋದಿಲ್ಲದೆ ಹೋದ್ರೆ, ಅಥವಾ ನೀವು ಎಲ್ಲಿ ಯಾರ ಕೈಗೆ ತಮ್ಮ ಹೆಣ್ಮಗಳನ್ನ ತಗೊಂಡು ಕೊಡ್ತಾ ಇದ್ದೀರಾ, ಅಥವಾ ಹೆಣ್ಮಕ್ಳು ಕೂಡ ಅಲ್ಲಿವರೆಗೂ ಒಂದು ಫ್ರೀಡಮ್ ಆದಂತ ಜೀವನ ಸಾಗಿಸಿರ್ತಾರೆ. ಆದ್ರೆ ಒಮ್ಮೆ ಒಂದು ಫ್ಯಾಮಿಲಿಗೆ ಹೋದಾಗ ಮದುವೆ ಆದಂತ ಹುಡುಗಿ ಹಾಗೆ ಆಕೆ ಫೇಸ್ ಮಾಡುವಂತ ರೀತಿ, ಒಂದು ಕಂಪ್ಲೀಟ್ ಬೇರೆ ಪ್ರಪಂಚಕ್ಕೆ ಹೋಗಿ ಆ ಕರಾಳ ನರಕವನ್ನ ನೋಡಿದಾಗ ಹೇಗಿರ್ಬೋದು ಆಕೆ ಜೀವನ ಹೇಗಿರ್ಬೋದು. ಇದು ಪ್ರತಿಯೊಬ್ಬ ಹೆಣ್ಮಗಳು ಯಾರ್ಯಾರು ಈ ರೀಲ್ ನೋಡ್ತಾ ಇದ್ರ ನಿಮ್ಮೆಲ್ರಿಗೂ ಕೂಡ ಅನ್ಸುತ್ತೆ. ಇನ್ನು ಮದುವೆ ಆಗುವಂಥವ್ರು ಅಥವಾ ಈಗಷ್ಟೇ ಆಗಿರುವಂಥವ್ರು ಅಥವಾ ಆಗಿ ಹಿಂಸೆ ಅನುಭವಿಸ್ತಿರೋರು, ಹಣ ಅಂತಸ್ತು ಮುಖ್ಯ ಅಲ್ಲ, ಪ್ರೀತಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅದರಲ್ಲೂ ಮದುವೆ ಸಾಂಸಾರಿಕ ಜೀವನದಲ್ಲಿ.